ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಅಧಿಕಾರ ಹಸ್ತಾಂತರದ ತೀರ್ಮಾನ ಮಾಡುವ ದಿನಾಂಕ ನಿಗದಿಯಾಗಿದೆ. ಕ್ಲೈಮ್ಯಾಕ್ಸ್ನ ಡೇಟ್ ಫಿಕ್ಸ್ ಆಗಿದೆ. DK Shivakumar ಅವರ ದೆಹಲಿ ಪ್ರವಾಸದ ರಿಸಲ್ಟ್ ಇದೆ. ನೋಡಿ, DK Shivakumar ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿಲ್ಲ ಅಂತ ಅಲ್ಲ, ನಿಮಗೆ ಹೇಳ್ತೀನಿ ಕೇಳಿ. ಕಳೆದ 6 ತಿಂಗಳಲ್ಲಿ ಅವರು 18 ಬಾರಿ ದೆಹಲಿ ಪ್ರವಾಸ ಮಾಡಿದ್ದಾರೆ ಮತ್ತು ನಿನ್ನೆ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿದ್ದು ಕಳೆದ 6 ತಿಂಗಳಲ್ಲಿ 8ನೇ ಬಾರಿ. ಹೋದ ತಿಂಗಳು ಭೇಟಿಯಾಗಿದ್ರಲ್ರಿ ಜನವರಿಯಲ್ಲಿ, ಇದೇ ಅಸ್ಸಾಂ ಮೀಟಿಂಗೋಸ್ಕರ ಹೋದಾಗ ಮಲ್ಲಿಕಾರ್ಜುನ ಖರ್ಗೆ ಅವರ ಮನೆಯಲ್ಲಿ ರಾಹುಲ್ ಗಾಂಧಿ ಅವ್ರ ಜೊತೆ ಕೂತ್ಕೊಂಡು ಮಾತನಾಡಿದರು DK Shivakumar. ಆಗಲೂ ಹೊರಗಡೆ ಬಂದು ಏನು ಹೇಳಿದ್ರು ಅವರು? ಇಲ್ಲಿಗೆ ರಾಜಕೀಯ ಮಾಡೋಕ್ಕೆ ನಾ ಬಂದಿದ್ದೀನಿ, ಕಾಲ ಉತ್ತರ ಕೊಡ್ತದೆ ಅಂತ ಅವತ್ತೂ ಹೇಳಿದರು. ನೋಡಿ, ಅವ್ರು ಭೇಟಿ ಆಗಿಲ್ಲ ಅಂತ ಅಲ್ಲ, ಆದರೆ ಈ ಬಾರಿ ಅವರ ಭೇಟಿಯಿಂದ ಒಂದು ಫಲಿತಾಂಶ ಸಿಕ್ಕಿದೆ. ಏನು ಫಲಿತಾಂಶ? ದಿನಾಂಕ ನಿಗದಿಯಾಗಿದೆ. DK Shivakumar ಅವ್ರನ್ನು ಹಾಗೂ ಸಿದ್ದರಾಮಯ್ಯನವ್ರನ್ನು ಕರೆಸಿ ಮಾತನಾಡುವ ದಿನಾಂಕ ನಿಶ್ಚಯ ಆಗಿದೆ. ಅದರ ಜೊತೆಗೆ ನೋಡಿ, KC Venugopal ಅವ್ರನ್ನ ಭೇಟಿಯಾದರು, ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿಯಾದರು, ಪ್ರಿಯಾಂಕಾ ವಾದ್ರಾ ಹಾಗೂ ರಾಹುಲ್ ಗಾಂಧಿ ಇಬ್ಬರನ್ನೂ ಕೂಡ ಭೇಟಿಯಾದರು. ಈ ಸಂದರ್ಭದಲ್ಲಿ ಹಲವು ವಿಚಾರಗಳು ಚರ್ಚೆಗೆ ಬಂದಿದೆ. ಏನು ಮಾಡಬೇಕು, ಏನು ಸವಾಲೇನು, ಯಾವ ಕಾರಣಕ್ಕಾಗಿ ಹೈಕಮಾಂಡ್ ಹಿಂದೆ ಮುಂದೆ ನೋಡ್ತಾ ಇದೆ, ಇವೆಲ್ಲವೂ ಕೂಡ for the first time open ಆಗಿ ಚರ್ಚೆ ಆಗಿದೆ. ಅವೆಲ್ಲಕ್ಕೂ ಕೂಡ ಉತ್ತರವನ್ನು ಕೂಡ ಕಂಡುಕೊಂಡಿದ್ದಾರೆ. ಹಾಗಾದರೆ ಆ ಉತ್ತರ ಯಾವುದು, ಆ ದಿನಾಂಕ ಯಾವುದು, ನಿಶ್ಚಯ ಆಗಿರುವಂತಹ ದಿನಾಂಕ ಯಾವುದು, ಕ್ಲೈಮ್ಯಾಕ್ಸ್ ಏನಾಗಬಹುದು, ಸಿದ್ದರಾಮಯ್ಯನವರು ಏನು ಮಾಡ್ಬೋದು, ರಾಹುಲ್ ಗಾಂಧಿಯವರು ಸಿದ್ದರಾಮಯ್ಯನವರಿಗೆ ನೇರವಾಗಿ ಹೇಳಬಹುದಾ, ಏನಾಗಲಿದೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ರಾಹುಲ್ ಗಾಂಧಿ ಅವ್ರನ್ನ DK Shivakumar ಭೇಟಿಯಾಗಿದ್ದೇ ಬಹಳ ದೊಡ್ಡ ಅಚೀವ್ಮೆಂಟು, ಅದೇ ಬ್ರೇಕ್ ಥ್ರೂ, ಅದೇ ಅವ್ರಿಗೆ ಸಿಕ್ಕಿರುವಂಥ ಯಶಸ್ಸು ಅನ್ನುವಂತಹ ವಿಶ್ಲೇಷಣೆಗಳಿದೆಯಲ್ಲ, ಅದೆಲ್ಲ ಯಾವುದೇ ಅರ್ಥ ಇಲ್ಲ. ಯಾಕೆ ಅಂತ ಹೇಳ್ತೀನಿ ಕೇಳಿ. ನಾನು ನಿಮಗೆ ಲೆಕ್ಕ ಸಹಿತ ಹೇಳ್ತಾ ಇದ್ದೀನಿ. ಇದು 8ನೇ ಬಾರಿ ರಾಹುಲ್ ಗಾಂಧಿ ಅವ್ರನ್ನ DK Shivakumar ಭೇಟಿಯಾಗಿದ್ದು ಕಳೆದ 6 ತಿಂಗಳಲ್ಲಿ. ಅಲ್ಲರಿ, ಇಲ್ಲಿ ಮೈಸೂರು ಮಂಡಕಳ್ಳಿ ಏರ್ಪೋರ್ಟಲ್ಲಿ ಮೀಟ್ ಆಗಿಲ್ವಾ? ಅದಾದಮೇಲೆ ಡೆಲ್ಲಿಯಲ್ಲಿ ಖರ್ಗೆ ಅವ್ರ ಮನೆಯಲ್ಲಿ ಮೀಟಿಂಗ್ ಆಗಿಲ್ವಾ? ಅದಕ್ಕೂ ಮೊದಲು ಎಷ್ಟು ಬಾರಿ ಭೇಟಿಯಾಗಿದ್ರು ನೀವು ಕಲ್ಪನೆ ಮಾಡ್ಕೊಳ್ಳಿ, ಯೋಚನೆ ಮಾಡಿ, ನೆನ್ಪು ಮಾಡ್ಕೊಳ್ಳಿ. ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗಿದ್ದಲ್ಲ ಇಲ್ಲಿ ಬ್ರೇಕ್ ಥ್ರೂ. ನಿಜವಾಗಿಯೂ DK Shivakumar ಅವರು ಏನು ಹೇಳಿದ್ರು, ನನಗೆ ಯಶಸ್ಸು ಸಿಗುತ್ತೆ ಆದರೆ ಪರಿಶ್ರಮದ ನಂತರ ಅಂತ. ಅಂದರೆ ಸಿದ್ದರಾಮಯ್ಯನವ್ರ ಜೊತೆ ಹೈಕಮಾಂಡ್ನ ಮಧ್ಯಸ್ಥಿಕೆಯಲ್ಲಿ ಒಂದು ಸಭೆ ಆಗಬೇಕಿದ್ರು ಕೂಡ ನೋಡಿ, ಜನವರಿ 27ನೇ ತಾರೀಕು ಒಂದು ಸಭೆ ನಿಗದಿಯಾಗಿತ್ತು, ಮುಂದೂಡಿಕೆ ಆಯಿತು. ಅದಾದ ನಂತರ ಫೆಬ್ರವರಿ 2ನೇ ತಾರೀಕು ಮೀಟಿಂಗ್ ಮಾಡೋದು ಅಂತ ಆಯಿತು, ಅದೂ ಮುಂದೂಡಿಕೆ ಆಯಿತು. ಈಗ ಅವರು ಅಂದರೆ ಬಿಡದ ಹಠ, DK Shivakumar ಅವರು ಹಠ ಬಿಡ್ತಾ ಇಲ್ಲ, ಮತ್ತೊಂದು ದಿನಾಂಕವನ್ನು, ಇನ್ಫ್ಯಾಕ್ಟ್ ಇನ್ನು 2 ದಿನಾಂಕವನ್ನು ನಿಶ್ಚಯ ಮಾಡ್ಕೊಂಡು ಬಂದಿದ್ದಾರೆ. ರಾಹುಲ್ ಗಾಂಧಿ ಹಾಗೂ ಪ್ರಿಯಾಂಕಾ ವಾದ್ರಾ ಸಮ್ಮುಖದಲ್ಲೇ ನೋಡಿ ಈ ದಿನಾಂಕಗಳಂದು ಕರೆಸಿ ಮಾತನಾಡಿ ತೀರ್ಮಾನ ಮಾಡಿ ಅಷ್ಟೇ. ನೀವು ಅನುಷ್ಠಾನ ಈಗ ಮಾಡೋದು ಬೇಡ. ನೀವು ಹೇಳೋ ಸರಿ ಇದೆ, 5 ರಾಜ್ಯಗಳ ಚುನಾವಣೆ ಆಗಬೇಕು, 5 ರಾಜ್ಯಗಳ ಚುನಾವಣೆ ಆಗಲಿ, ಸಿದ್ದರಾಮಯ್ಯನವ್ರು ಬಜೆಟ್ ಮಂಡನೆ ಮಾಡಬೇಕು, ಸಿದ್ದರಾಮಯ್ಯನವ್ರು ಬಜೆಟ್ ಮಂಡನೆ ಮಾಡಲಿ, GB election, ZPTP elections ಎಲ್ಲವೂ ಆಗಲಿ, ನನಗೆ ಯಾವುದೇ ಅವಸರ ಇಲ್ಲ.
ಆದರೆ ಒಂದು ಕ್ಲಾರಿಟಿ ಕೊಡಿ, ಒಂದು ಸ್ಪಷ್ಟತೆಯನ್ನು ಕೊಡಿ. ಸಿದ್ದರಾಮಯ್ಯನವರು ಒಪ್ತಾರೋ ಇಲ್ವೋ ಅದು ಗೊತ್ತಾಗ್ಬಿಡ್ಲಿ, ಅದಾದ್ಮೇಲೆ ತೀರ್ಮಾನ ಮಾಡೋಣ, ನಾನು ಪಕ್ಷದ್ರೋಹ ಮಾಡೋನಲ್ಲ, ಒಂದು ತೀರ್ಮಾನ ಅಂತ ಮಾಡಿ ಅಂತಲೇ ಪಟ್ಟು ಹಿಡ್ಕೊಂಡು ನಿಂತಿದ್ದಾರೆ. ಅದೇ ಕಾರಣಕ್ಕಾಗಿ ಪ್ರಿಯಾಂಕಾ ವಾದ್ರಾ ಕೂಡ DK Shivakumar ಅವರ ಪರವಾಗಿ ಗಟ್ಟಿ ಧ್ವನಿಯಲ್ಲೇ ಮಾತನಾಡಿದ್ದಾರೆ. ಇಲ್ಲ, ಆಗಲೇಬೇಕು, ಏನಾದರೂ ಒಂದು ತೀರ್ಮಾನ ಅಂತ ಮಾಡಬೇಕು, ಹೀಗೆ ಮಾಡದೇ ಹೋದರೆ ಗೊಂದಲವೂ ಮುಂದುವರಿತಾ ಇರುತ್ತೆ, ಪಕ್ಷಕ್ಕೂ ಡ್ಯಾಮೇಜ್ ಆಗ್ತಾ ಇರುತ್ತೆ, ಹಾಗೂ ಜನರ ವಿಶ್ವಾಸವನ್ನು ಕೂಡ ನಾವು ಕಳೆದುಕೊಳ್ತೇವೆ. ಇದು ಬೇರೆ ಬೇರೆ ರಾಜ್ಯಗಳ ಮೇಲೂ ಪರಿಣಾಮ ಬೀರುತ್ತೆ. ತಮಿಳುನಾಡಲ್ಲಿ ಎಲೆಕ್ಷನ್ ಇದೆ, ಕೇರಳದಲ್ಲಿ ಎಲೆಕ್ಷನ್ ಇದೆ ಅನ್ನೋ ವಿಚಾರಗಳೆಲ್ಲವನ್ನು ಕೂಡ ಮುಕ್ತವಾಗಿ ಚರ್ಚೆ ಮಾಡಿದ್ದಾರೆ. ಸೊ ಇವೆಲ್ಲವನ್ನೂ ಆಲೋಚನೆ ಮಾಡಿದ ನಂತರ ರಾಹುಲ್ ಗಾಂಧಿ ಆಗಲಿ, ನಾನು ಸಿದ್ದರಾಮಯ್ಯನವರಿಗೆ ಮಾತನಾಡ್ತೀನಿ ಹಾಗೂ ದೆಹಲಿಗೆ ಬರಲಿಕ್ಕೆ ಹೇಳ್ತೀನಿ, ಕೂತು ಮಾತಾಡೋಣ, ಎಲ್ಲರೂ ಕುಳಿತು ಮಾತನಾಡೋಣ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಸರಿ, ರಾಹುಲ್ ಗಾಂಧಿ ಈಗ ಭರವಸೆ ಕೊಟ್ಟಿದ್ದಾರೆ, ಸಿದ್ದರಾಮಯ್ಯನವರಿಗೆ ಕರೆಯೂ ಬರ್ಬೋದು, ಬನ್ನಿ ಡೆಲ್ಲಿಗೆ ಅಂತ. ಅವ್ರು ಏನಾದರೂ ನೆಪ ಒಡ್ಡಿ ಮತ್ತೆ ಮುಂದಕ್ಕೂ ಹಾಕ್ಬೋದು. ಆಗ DK Shivakumar ಅವರು ಏನು ಮಾಡ್ಬೋದು ನೋಡಿ, DK Shivakumar ಅವರಿಗೆ ಅದೇ ಕ್ಲಾರಿಟಿ ಬೇಕಾಗಿದೆ. ಹೈಕಮಾಂಡ್ ಕರೆದರೂ ಕೂಡ ಈಗ ಏನೋ ಒಂದೆರಡು ನೆಪ ಹೇಳಿದ್ರು. ಈಗ ಮನ್ರೇಗಾ ಬಗ್ಗೆ ಅಂದರೆ ಮೊದಲು ಅಧಿವೇಶನ ಅಂತ ಹೇಳಿದ್ರು, ಅಧಿವೇಶನದಲ್ಲಿ ಮನ್ರೇಗಾದ ಚರ್ಚೆ ಅನ್ನುವ ನೆಪವನ್ನು ಒಡ್ಡಿ ಮುಂದಕ್ಕೆ ಹಾಕಿದ್ರು. ಸೊ ಈಗ ಮತ್ತೆ ಸಿದ್ದರಾಮಯ್ಯನವರು ಏನು ಕಾರಣ ಕೊಡ್ತಾರೆ? ಹಾಗೆ ಕಾರಣ ಕೊಟ್ಟಿದ್ದೇ ಆದರೆ ಅದನ್ನು ಹೈಕಮಾಂಡ್ ಯಾವ ರೀತಿ ನೋಡುತ್ತೆ? ಸೊ ಈ ಮೆಸೇಜ್ ಕ್ಲಿಯರ್ ಆಗಬೇಕಾಗಿದೆ, ನಂಬರ್ 1. ನಂಬರ್ 2, ಕರೆಸಿ ಸಭೆ ಮಾಡಿದ ನಂತರ ಸಿದ್ದರಾಮಯ್ಯನವರ ಪ್ರತಿಕ್ರಿಯೆ ಯಾವ ರೀತಿ ಇರುತ್ತೆ ನೋಡಿ. ಬ್ರೇಕ್ಫಾಸ್ಟ್ ಮೀಟಿಂಗ್ ಆದಾಗೆಲ್ಲ DK Shivakumar ಅವರು, DK Suresh ಅವರು ಕೇಳಿದ್ದಾರೆ ಒಂದು ಅವಕಾಶ ಮಾಡಿಕೊಡಿ ಅಂತ. ಆಗ ಸಿದ್ದರಾಮಯ್ಯನವರು ಹೇಳಿರೋದೇನೆಂದರೆ, ರಾಹುಲ್ ಗಾಂಧಿಯವರು ಹೇಳಬೇಕು, ರಾಹುಲ್ ಗಾಂಧಿಯವರು ಏನು ತೀರ್ಮಾನ ತೆಗೆದುಕೊಳ್ತಾರೋ ಅದಕ್ಕೆ ನಾನು ಬದ್ಧ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದನ್ನೇ ಅವ್ರು ಹೇಳೋದು, ಹೈಕಮಾಂಡ್ ಹೇಳ್ದಂಗೆ ನಾನು ಕೇಳಬೇಕು, ಹೈಕಮಾಂಡ್ ಹೇಳ್ದಂಗೆ DK Shivakumar ಕೂಡ ಕೇಳಬೇಕು ಅಂತೇಳಿ. ಸೊ ಈಗ DK Shivakumar ಅವರು ಹಾಗಾದರೆ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಹೇಳಿದ್ರೆ ಕೇಳ್ತಾರೆ ಅನ್ನೋದಾದರೆ, ರಾಹುಲ್ ಗಾಂಧಿಯವರ ಸಮ್ಮುಖದಲ್ಲಿ ಸಭೆ ಆಗಿ ರಾಹುಲ್ ಗಾಂಧಿ ಅವರೊಂದು ಮಾತು ಹೇಳಲಿ, ಆಗ ಸಿದ್ದರಾಮಯ್ಯನವರು ಏನು ಹೇಳ್ತಾರೆ ಅದನ್ನು ನೋಡ್ಬಿಡೋಣ ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಆದರೆ ಅದನ್ನು ನೋಡ್ಲಿಕ್ಕೆ ಅವ್ರಿಗೆ ಆಗ್ತಾನೇ ಇಲ್ಲ, ಮುಂದಕ್ಕೆ ಹೋಗ್ತಾ ಇದೆ, ಮುಂದಕ್ಕೆ ಹೋಗ್ತಾ ಇದೆ. ಅದೇ ಕಾರಣಕ್ಕಾಗಿ ಈಗ ಏನು ಹೇಳಿದ್ದಾರೆ, ಅನುಷ್ಠಾನ, ತೀರ್ಮಾನದ ಅನುಷ್ಠಾನ ಯಾವಾಗಾದರೂ ಆಗಲಿ, ಮೊದಲು ಒಂದು ಚರ್ಚೆ ಅಂತ ಮಾಡಿ ಅವ್ರನ್ನ ಕರೆಸಿ ಮಾತಾಡಿ ಏನು ಹೇಳ್ತಾರೆ ನೋಡಿ, ಅದಾದ ಮೇಲೆ ಮುಂದಿನ ತೀರ್ಮಾನ. ನೀವು ಕರೆಸಲೇ ಇಲ್ಲ, ಮಾತಾಡಲೇ ಇಲ್ಲ ಅಂದರೆ ಗೊಂದಲ ಮುಂದುವರಿಯುತ್ತೆ ಅಂತ ಹೇಳಿರೋದು ಅದೇ ಕಾರಣಕ್ಕಾಗಿ. DK Shivakumar ಅವರಿಗೆ ಹೈಕಮಾಂಡ್ನ ಎದುರು, ರಾಹುಲ್ ಗಾಂಧಿ ಎದುರು ಸಿದ್ದರಾಮಯ್ಯನವರ ಅಭಿಪ್ರಾಯ ಏನಿರುತ್ತೆ ಅದು ಗೊತ್ತಾಗಬೇಕಾಗಿದೆ. ಒಂದು ವೇಳೆ ಸಿದ್ದರಾಮಯ್ಯನವರು ನೇರವಾಗಿ ಇಲ್ಲ DK Shivakumar ಮುಖ್ಯಮಂತ್ರಿ ಆಗೋದಕ್ಕೆ ನನ್ನ ಸಹಮತ ಇಲ್ಲ ಅಂತ ಹೇಳಿದ್ದೇ ಆದರೆ ಆಗ ಬೇರೆ ಕಾರಣ ಪ್ಲೇ ಮಾಡ್ತಾರೆ, ಅವರು ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅದೇನು ಅಂತ ಹೇಳ್ತೀನಿ, ಆ ಕಾರ್ಡ್ ಏನು ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ಈಗ DK Shivakumar ಅವರು ರಾಹುಲ್ ಗಾಂಧಿ ಅವ್ರ ಜೊತೆ ಮಾತನಾಡಿದ ನಂತರ ಫಿಕ್ಸ್ ಆಗಿರುವ ದಿನಾಂಕ ಯಾವುದು ಅಂದರೆ ಮಾರ್ಚ್ 7 ಹಾಗೂ 8. ಯಾಕೆ ಈ ದಿನಾಂಕ ಅಂದರೆ ನೋಡಿ, ಮಾರ್ಚ್ 6ನೇ ತಾರೀಕು ಸಿದ್ದರಾಮಯ್ಯನವರು ಬಜೆಟನ್ನು ಮಂಡನೆ ಮಾಡ್ತಾರೆ. ಅದಾದ ನಂತರ ಶನಿವಾರ ಭಾನುವಾರ ಮಾರ್ಚ್ 7, 8. ಆಗ ರಾಹುಲ್ ಗಾಂಧಿಯವರು ಕೂಡ ಬಿಡುವಾಗಿರ್ತಾರೆ, ಯಾಕಂದರೆ ಆಗ ಅವತ್ತು ಶನಿವಾರ ಭಾನುವಾರ ಸಂಸತ್ ಅಧಿವೇಶನ ಇಲ್ಲ ಅನ್ನುವ ಕಾರಣಕ್ಕಾಗಿ. ಹೀಗಾಗಿ ಆ ದಿನಾಂಕವನ್ನು ಈಗ ನಿಶ್ಚಯ ಮಾಡಿದ್ದಾರೆ. ಸೊ 7, 8ನೇ ತಾರೀಕು ಬಂದು ಸಿದ್ದರಾಮಯ್ಯನವರು ಆಗ ನೇರವಾಗಿ DK Shivakumar ಮುಖ್ಯಮಂತ್ರಿ ಆಗೋದಕ್ಕೆ ನನ್ನ ಸಹಮತ ಇಲ್ಲ ಅಂತ ಹೇಳಿದ್ದೆ ಆದರೆ ಆಗ ಹೊಸ ಕಾರ್ಡ್ ಪ್ಲೇ ಆಗುತ್ತೆ. DK Shivakumar ಅವರು ಅದಕ್ಕೂ ರೆಡಿ ಆಗಿದ್ದಾರೆ. ಯಾರು ಮುಖ್ಯಮಂತ್ರಿ ಆಗಬೇಕು, ಖರ್ಗೆ ಅವರು ಆಗಬೇಕು, ನಾನು ಆಗಬೇಕು, ಪರಮೇಶ್ವರ್ ಆಗಬೇಕು, ಮತ್ತೊಬ್ಬರು ಆಗಬೇಕು, ತೀರ್ಮಾನ ಆಮೇಲೆ. ಮೊದಲು ಸಿದ್ದರಾಮಯ್ಯನವರು ಪಟ್ಟದಿಂದ ಇಳಿಯಲಿ ಅನ್ನುವಂಥ ಪಟ್ಟನ್ನು ಹಾಕ್ಲಿಕ್ಕೂ ಕೂಡ ಅವರು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಈಗ DK Shivakumar ಅವರ ಗುರಿ ಮೊದಲು ಸಿದ್ದರಾಮಯ್ಯನವರು ಆ ಪಟ್ಟದಿಂದ ಇಳಿಬೇಕು. ಹಾಗೆ ಇಳಿದ್ರೆ ಮಾತ್ರ ತಾನು ಆ ಪಟ್ಟವನ್ನು ಏರ್ಲಿಕ್ಕೆ ಪ್ರಯತ್ನ ಮಾಡ್ಬೋದು, ಅಥವಾ ಏನೋ ಒಂದು ಆಗುತ್ತದು. ಮೊದಲು ಆ ತೀರ್ಮಾನ ಆಗಲಿ, ಅದಕ್ಕೆ ಒಪ್ತಾರೋ ಇಲ್ವೋ, ಹೈಕಮಾಂಡ್ನ ಮಾತಿಗೆ ಸಿದ್ದರಾಮಯ್ಯನವರು ಹೇಳುತ್ತಿರುವ ರೀತಿಯಲ್ಲೇ ತಲೆ ಬಾಗ್ತಾರೋ ಇಲ್ವೋ, ಅದು ಅವರಿಗೆ ಖಾತ್ರಿ ಆಗಬೇಕಾಗಿದೆ. ಸೊ ನೋಡಿ, ಮಾರ್ಚ್ 7 ಹಾಗೂ 8ನೇ ತಾರೀಕು ಎಷ್ಟರ ಮಟ್ಟಿಗೆ ಮುಖ್ಯ ಅನ್ನೋದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಅದು ಕೇವಲ DK Shivakumar ಅವರ ಭವಿಷ್ಯ ಅಷ್ಟೇ ತೀರ್ಮಾನ ಮಾಡೋದಲ್ಲ, ರಾಜ್ಯ ಸರ್ಕಾರವೇ ಇವತ್ತು ಗೊಂದಲದಲ್ಲಿ ಬಿದ್ದಿದೆ, ಅದರ ಭವಿಷ್ಯವೂ ತೀರ್ಮಾನ ಆಗುತ್ತೆ. ಸಿದ್ದರಾಮಯ್ಯನವರು ನಾನು 5 ವರ್ಷ ಪೂರ್ಣ ಮಾಡ್ತೀನೋ ಇಲ್ವೋ ಅವರಿಗೆ ಗೊತ್ತಿಲ್ಲ, ಅದೂ ಕೂಡ ತೀರ್ಮಾನ ಆಗುತ್ತೆ. ಅಂದರೆ ಸಿದ್ದರಾಮಯ್ಯನವರ ಭವಿಷ್ಯವೂ ತೀರ್ಮಾನ ಆಗುತ್ತೆ. ಕಾಂಗ್ರೆಸ್ ಪಕ್ಷವೇ ಗೊಂದಲದಲ್ಲಿ ಸಿಕ್ಕಾಕೊಂಡಿದೆ, ಕಾಂಗ್ರೆಸ್ನ ಭವಿಷ್ಯವೂ ಕೂಡ ತೀರ್ಮಾನ ಆಗುತ್ತೆ. ಅಷ್ಟೇ ಅಲ್ಲ, ರಾಜ್ಯ ರಾಜಕಾರಣದ ಭವಿಷ್ಯವೇ ತೀರ್ಮಾನ ಆಗುತ್ತೆ. ಇವರಿಬ್ಬರದ್ದು ಏನು ಅಂತ ನಿರ್ಧಾರ ಆಗಲಿ ಅಂತಲೇ ಎಷ್ಟೋ ಜನ ಕಾದ್ಕೊಂಡು ನಿಂತಿದ್ದಾರೆ. ಅದೆಲ್ಲದಕ್ಕೂ ಉತ್ತರ ಸಿಗುವ ದಿನಾಂಕ ಮಾರ್ಚ್ 7 ಹಾಗೂ 8, ಅದು ಕ್ಲೈಮ್ಯಾಕ್ಸ್ ಡೇಟ್. ನೋಡಿ, ರಾಜಕಾರಣದಲ್ಲಿ ನಾ ಯಾವಾಗಲೂ ಹೇಳ್ತೀನಿ, 2 + 2 4 ಅಲ್ವೇ ಅಲ್ಲ, 5 ಆಗ್ಬೋದು, 3 ಆಗ್ಬೋದು. 7 8 ಅಂತೇಳಿ DK Shivakumar ಅವರು ರಾಹುಲ್ ಗಾಂಧಿ ಜೊತೆ ಮಾತಾಡ್ಕೊಂಡು ಬಂದಿದ್ದಾರೆ. ಆದರೆ ಸಿದ್ದರಾಮಯ್ಯನವರು ಪ್ರಯೋಗಿಸುವಂಥ ಪ್ರತಿತಂತ್ರ ಮತ್ತು ಅದನ್ನು ಡಿಫರ್ ಮಾಡುವಂಥ ಪ್ರಯತ್ನ ಮಾಡ್ಬೋದು, ಮತ್ತೊಂದು ಯಾವುದೋ ಹೊಸ ನೆಪವನ್ನು ತೆಗಿಬೋದು, ಗೊತ್ತಿಲ್ಲ. ಹಾಗೆ ಮಾಡ್ಬೋದಾ ಸಿದ್ದರಾಮಯ್ಯನವರು? ಅಥವಾ ಈ ಬಾರಿ ಹೋಗಿ ಅದೇನಾಗುತ್ತೋ ಒಂದು ತೀರ್ಮಾನ ಆಗಲಿ ಅಂತಲೇ ಚರ್ಚೆಗೆ ಕೂತ್ಕೊಂಡು ಬಿಡ್ಬೋದಾ? ಏನಾದರೂ ಒಂದು ತೀರ್ಮಾನ ಆಗ್ಬೋದು ಅಂತ ಪರಿಭಾವಿಸ್ತೀರಾ? ಮಾರ್ಚ್ 7ನೇ ತಾರೀಕು ಹಾಗೂ 8ನೇ ತಾರೀಕು ದಿನಾಂಕ ಅಂತೂ ನಿಶ್ಚಯ ಆಗಿದೆ, ತೀರ್ಮಾನ ಆಗಬಹುದೇ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.